ಹೊಳಕೆರೆ ಬಾವಿ ಹಳ್ಳಗಳೆಲ್ಲ ಬತ್ತಿ ಹೋಗಿವೆ, ಬಾಳೆ ಕಬ್ಬು ಬೆಳೆಯದೆ ಬಿಸಿಲಿಗೆ ಒಣಗಿ ನಿಂತಿದೆ. ಬೆಳೆಯನ್ನು ಕಾಣದ ರೈತರ ಮುಖವು ನೊಂದು ಬಾಡಿವೆ, ಕಣ್ಣು ಮೇಲೆ ನೋಡಿವೆ. ರಾಜರ ರಾಜ ಓ ಮಳೆ ರಾಜ ಹೋದೆ ಎಲ್ಲಿಗೆ? ರಾಜರ ರಾಜ ಓ ಮಹಾರಾಜ ಹೋದೆ ಎಲ್ಲಿಗೆ? ಸೋಜಿಗವಾಗಿದೆ ನಿನ್ನನ್ನು ಕಾಣದೆ ಎಲ್ಲ ಜನತೆಗೆ. ಈ ಜಗಪಾಲಕ ನೀನಾಧಾರ ನಮ್ಮ ಬದುಕಿಗೆ, ನಿಜದಿ ಸಕಲ ಜೀವಿಗೆ. ರಾಜರ ರಾಜ ಓ ಮಳೆ ರಾಜ ಹೋದೆ ಎಲ್ಲಿಗೆ? ನೀ ಹೋದೆ ಎಲ್ಲಿಗೆ? ಕಪ್ಪನೆ ಮೋಡ ಮುಗಿಲಿಗೆ ಹಾಸಿ ಕತ್ತಲಾಗಿಸು, ದಪ್ಪನೆ ಹನಿಯಲಿ ರಪರಪ ಇಳಿದು ನೆಲವ ತೋಯಿಸು.